ನಾನು ಅಭಿನಂದಿಸ್ತೇನೆ. ಅದೇ ರೀತಿಯಲ್ಲಿ ಇವತ್ತಿನ ಕಾರ್ಯಕ್ರಮದಲ್ಲಿರುವಂಥ ವೀರಭದ್ರಪ್ಪನಗೌಡರು ಅವರ ವ್ಯಕ್ತಿತ್ವವನ್ನು ನಮ್ಮ ಕೃಷ್ಣವರು ಈಗಾಗಲೇ ಕೊಂಡಾಡಿದ್ದಾರೆ. ಯಾಕೆಂದರೆ ಇವತ್ತಿನ ಸಂದರ್ಭದಲ್ಲಿ ಈ ಸಂಬಂಧಗಳ ಕೊರತೆ ಎಲ್ಲಿಯೂ ಕೂಡ ನಾವು ಕಾಣ್ತೇವೆ. ಕೇವಲ ದುಡ್ಡಿನ ಒಂದು ಹಂಬಲಕ್ಕೆ ಬಿದ್ದಂಥ ಮನುಷ್ಯ ಅನ್ನುವಂಥವನು ಅದನ್ನು ಪಡೆಯುವಿಕೆಯಲ್ಲಿ ತನ್ನ ಶರೀರದ ಶಕ್ತಿಯನ್ನೆಲ್ಲ ವ್ಯಯಿಸ್ಕೊಳ್ತಾ ಇದ್ದಾನೆ. ಆದರೆ ಅಂಥ ಒಂದು ಸಂದರ್ಭದಲ್ಲೂ ಕೂಡ ಮಾನವೀಯ ಸಂಬಂಧವನ್ನು ಬೆಸೆಯುವ ಒಂದು ಕುರುಹಾಗಿ ಕಂಡಲ್ಲಿ ಜನರನ್ನು ಆತ್ಮೀಯವಾಗಿ ಮಾತನಾಡಿಸುವಂಥದ್ದು ಆ ಹೃದಯ ಶ್ರೀಮಂತಿಕೆಯನ್ನು ತೋರಿಸುತ್ತೆ.
ಹಲೋ, ಹೇಳಿ ಸರ್.
ಹಾಗಾಗಿ ನಿಮ್ಮನ್ನು ನಾನು ನಿಮಗೆ ಧನ್ಯವಾದಗಳನ್ನ ಹೇಳ್ತೀನಿ.
ಕಳಿಸ್ತೀನಿ ಕಳಿಸ್ತೀನಿ ರೆಡಿ ಮಾಡಿ, ನ್ಯೂಸ್ ರೆಡಿ ಮಾಡಿ ಕಳಿಸ್ತೀನಿ ನಿಮಗೆ.
ಹಾಗೆ ನನ್ನ ನಾವು ಏನು ಅಂದರೆ ಕೆಲವು ಸರಿ ಗತಿಸಿ ಹೋದಂಥ ವ್ಯಕ್ತಿಗಳನ್ನು ಗತಿಸಿದ ದಿನದಿಂದ ನಾವು ಮರ್ತೇ ಬಿಡ್ತೀವಿ.
ಹಾಂ, ಆಯ್ತು ಆಯ್ತು ಆಯ್ತು. ಒಂದು ಫಂಕ್ಷನಲ್ಲಿದೆ, ಮುಗಿಸ್ತೀನಿ.
ಆದರೆ ಕೆಲವು ಸರಿ ಗತಿಸಿ ಹೋದಂಥ ವ್ಯಕ್ತಿಗಳನ್ನು ಕೂಡ ನೆನಪು ಮಾಡಿಕೊಳ್ಳುವಂಥದ್ದು ಇದೆಯಲ್ಲ, ಅದು ನಿಜಕ್ಕೂ ಕೂಡ ಶ್ಲಾಘನೀಯ ಕೆಲಸಗಳು. ಯಾಕೆಂದರೆ ಗಣಪತಿಯಪ್ಪನವರು ಜನರ ಮನಸ್ಸನ್ನು ಪರಿವರ್ತನೆ ಮಾಡುವುದರ ಮೂಲಕ ಅವರ ಬದುಕನ್ನು ಹಸನು ಮಾಡುವಂಥ ಒಂದು ಪರಿವರ್ತನಶೀಲರು ಯಾರು ಅಂದರೆ ಗಣಪತಿಯಪ್ಪನವರು. ಯಾಕೆಂದರೆ ಅವರನ್ನು ನಾನು ನೇರವಾಗಿ ಕಂಡಿದ್ದೇನೆ. ಅವರನ್ನು ನಾನು ಪಿ ಎಚ್ ಡಿ ಮಾಡುವಂಥ ಸಂದರ್ಭದಲ್ಲಿ ಅವರನ್ನು ನಾನು ಸಂಪರ್ಕಿಸಿದ್ದೇನೆ. ಅವರ ಮಾತು, ಅವರ ರೀತಿ, ಅವರ ಬದುಕನ್ನು ನಾನು ಕಂಡಿದ್ದೇನೆ. ಸರಳತೆಯಲ್ಲಿ ಶ್ರೀಮಂತಿಕೆಯನ್ನು ಮೈಗೂಡಿಸಿಕೊಂಡಂಥ ಒಂದು ವ್ಯಕ್ತಿತ್ವ ಅವ್ರದ್ದು ಅನ್ನುವಂಥದ್ದನ್ನು ನಾನು ನೋಡಿದ್ದೇನೆ. ಇವತ್ತು ಹೋರಾಟದ ಮೂಲಕ ಜನಸಾಮಾನ್ಯರು ಮತ್ತು ಕೃಷಿಕರ ಬದುಕು ಸ್ವಾವಲಂಬನೆ ಆಗುತ್ತೆ, ಅವರ ಬದುಕು ಅನ್ನುವಂಥದ್ದು ಅತ್ಯುತ್ತಮವಾಗುತ್ತೆ ಅನ್ನುವಂಥ ಒಂದು ಸೂಚನೆಯನ್ನು ಕೊಟ್ಟು ಅದರಂತೆ ಸಮಾಜದಲ್ಲಿ ಪರಿವರ್ತನೆಯನ್ನು ತಂದಂಥವರು ಗಣಪತಿಯಪ್ಪನವರು. ಅಂತ ಗಣಪತಿಯಪ್ಪನವರ ನೆನಪು ಅನ್ನುವಂಥದ್ದು ಸದಾ ಹಸಿರಾಗಿರಬೇಕು. ಅವರ ನೆನಪನ್ನು ನಾವು ಸಮಾಜದಲ್ಲಿ ನೆನಪನ್ನು ಮಾಡಿಕೊಳ್ಳೋದ್ರ ಮೂಲಕ ಅವರ ವ್ಯಕ್ತಿತ್ವದ ಅರಿವನ್ನು ಇವತ್ತಿನ ಯುವ ಜನತೆಗೆ ನಾವು ಮಾಡಿಕೊಡ್ಬೇಕು ಅನ್ನುವಂಥ ಹಂಬಲವನ್ನು ಇಟ್ಕೊಂಡು ವಿವಿಧ ಕಾರ್ಯಕ್ರಮವನ್ನು ಭೂಮಣ್ಣಿ ಟ್ರಸ್ಟ್ ಮೂಲಕ ಮಾಡಿ ಆ ಮೂಲಕ ಗಣಪತಿಯಪ್ಪನವರ ನೆನಪನ್ನು ಸದಾ ನೆನೆಸ್ಕೊಳ್ಳುವಂತೆ, ಅವರು ಸ್ಮರಣೀಯರಾಗುವಂತೆ ಮಾಡ್ತಾ ಇರುವಂಥ ನಾ ಈ ಕಾರ್ಯಕ್ಕೆ ನಾನು ಸನ್ಮಾನ್ಯ ಕೃಷ್ಣವರನ್ನು ಅಭಿನಂದನೆ ಹೇಳಲೇಬೇಕು. ನಿಮ್ಮ ಕಾರ್ಯಕ್ರಮ ಇದೇ ರೀತಿಯಲ್ಲಿ ಮುಂದುವರಿತಾ ಇರಲಿ. ಇವತ್ತು ನಿಮ್ಮ ಮಾತಿನ ದಾಟಿ ನನಗೆ ಬಹಳ ಮೆಚ್ಚುಗೆ ಆಯಿತು. ಯಾವ ಪೂರ್ವ ಸಿದ್ಧತೆ ಇಲ್ಲದೆ ವೇದಿಕೆ ಮೇಲೆ ನಿಮಗೆ ಅನಿಸಿದ್ದನ್ನು ಹೇಳಬಲ್ಲಂಥದ್ದು ಆ ಮುಗ್ಧತೆ ಇದೆಯಲ್ಲ, ಆ ಮುಗ್ಧತೆ ನನಗೆ ಬಹಳ ಖುಷಿ ಆಯಿತು. ಇದೇ ರೀತಿಯ ಮನಸ್ಥಿತಿಯನ್ನು ನೀವು ಮುಂದುವರಿಸಿ ನಿಮ್ಮ ಕಾರ್ಯಕ್ರಮಕ್ಕೆ ಸದಾ ನಾನು ಬರಲಿಕ್ಕೆ ಸಿದ್ಧ ಅನ್ನುವಂಥದ್ದನ್ನು ನಾನು ಈ ಸಂದರ್ಭದಲ್ಲಿ ಹೇಳಲಿಕ್ಕೆ ಇಷ್ಟಪಡ್ತೇನೆ.
ನನಗೆ ಇವತ್ತು ಬ್ರಹ್ಮಶ್ರೀ ನಾರಾಯಣ ಗುರು ಇದ್ದಾರಲ್ಲ, ಇವರು ವಿಶ್ವಮಾನ್ಯ ಗುರು ಇವರು. ಯಾಕೆಂದರೆ ಶಿಕ್ಷಣ, ಸಮಾನತೆ, ಶೋಷಣ ಮುಕ್ತವಾದಂಥ ಸಮಾಜ ಇರಬೇಕು ಅನ್ನುವಂಥ ಬಯಕೆಯನ್ನು ಇಟ್ಕೊಂಡು ಆ ಮೂಲಕ ಹೋರಾಟವನ್ನು ಮಾಡಿದಂಥದ್ದಿದೆಯಲ್ಲ, ಅದು ಇಡೀ ವಿಶ್ವ ಅನ್ನುವಂಥದ್ದು ಸ್ವೀಕರಿಸಬೇಕಾದಂಥ ಮೌಲ್ಯ. ಹಾಗಾಗಿ ವಿಶ್ವ ಅನ್ನುವಂಥದ್ದು ಸ್ವೀಕರಿಸಬೇಕಾದಂಥ ಮೌಲ್ಯ ಇದಾಗಿರೋದ್ರಿಂದ ಇದು ಯಾವುದು ದೇಶಕ್ಕೆ ಸೀಮಿತವಾದಂಥ ವ್ಯಕ್ತಿತ್ವ ಅಲ್ಲ. ಯಾವಾಗಲೂ ಕೂಡ ನಾವು ಆ ವ್ಯಕ್ತಿಗಿಂತ ವ್ಯಕ್ತಿತ್ವದ ಮೇಲೆ ವ್ಯಕ್ತಿಯನ್ನು ಮೌಲ್ಯೀಕರಿಸಬೇಕಾಗುತ್ತೆ. ಅವರು ಹುಟ್ಟಿರುವಂಥದ್ದು ಕೇರಳದಲ್ಲಿ ಹುಟ್ಟಿದ್ರೂ ಕೂಡ, ಅಸ್ಪೃಶ್ಯ ಜನಾಂಗದಲ್ಲಿ ಹುಟ್ಟಿದ್ರೂ ಕೂಡ ಅವರ ಆಲೋಚನೆಗಳು, ಅವರ ತಿಳುವಳಿಕೆಗಳು, ಅವರ ವಿಚಾರಗಳು ಮಾನವ ಕುಲವನ್ನು ಉದ್ಧರಿಸುವಂಥದ್ದು, ಮಾನವ ಕುಲವನ್ನು ಉದ್ಧರಿಸುವಂಥದ್ದು. ಅವರು ಹೇಳುವಂಥ ಒಂದು ಮಾತಿದೆ, ಈಗ ಜಾತಿ ಮತ್ತು ಧರ್ಮ ಹಾಗೆ ದೇವರು ಜಗತ್ತಿನಲ್ಲೆಲ್ಲ ಒಂದೇ. ಈ ಒಂದು ಮಾತೆ ಸಾಕಾಗುತ್ತೆ ಅವರನ್ನು ವಿಶ್ವಮಾನ್ಯ ಗುರುಗಳು ಅಂತ ಹೇಳಲಿಕ್ಕೆ, ಅಥವಾ ವಿಶ್ವ ಅನ್ನುವಂಥದ್ದು ಅವರನ್ನು ಒಪ್ಕೊಳ್ಬೇಕು ಅನ್ನುವಂಥ ಒಂದು ಅಭಿಪ್ರಾಯವನ್ನು ಮೂಡಿಸ್ಲಿಕ್ಕೆ. ಯಾಕೆಂದ್ರೆ ನನಗೆ ಅನ್ಸುತ್ತೆ, ಎಲ್ಲ ಪ್ರತಿಭೆಯನ್ನು ಮೈಗೂಡಿಸಿಕೊಂಡಂಥ ಧೀಮಂತ ವ್ಯಕ್ತಿತ್ವ ಯಾರು ಅಂದರೆ ಬ್ರಹ್ಮಶ್ರೀ ನಾರಾಯಣ ಗುರು ಅವರು. ಯೋಗದಲ್ಲಿ ಪತಂಜಲಿ ಇದ್ದಂತೆ, ಜ್ಞಾನದಲ್ಲಿ ಶಂಕರಾಚಾರ್ಯರಿದ್ದಂತೆ, ಅದೇ ರೀತಿಯಲ್ಲಿ ಅವರು ಮಾನವೀಯತೆಯಲ್ಲಿ ಯೇಸು ಇದ್ದಂತೆ ಅಂತ ಎಲ್ಲ ಗುಣವನ್ನು ಕೂಡ ಮೈಗೂಡಿಸಿಕೊಂಡಂಥ ಒಂದು ಮೇಧಾವಿ ಯಾರು ಅಂದರೆ ಬ್ರಹ್ಮಶ್ರೀ ನಾರಾಯಣ ಗುರು ಅವರು. ಯಾಕೆಂದ್ರೆ ನಿಮಗೆ ಗೊತ್ತಿದೆ, ಹತ್ತೊಂಬತ್ತು ಇಪ್ಪತ್ತನೇ ಶತಮಾನದಲ್ಲಿ ಅವರು ಬದುಕಿದಂಥ ಮಹಾನ್ ವ್ಯಕ್ತಿ, ಮಾನವೀಯತೆಯ ಒಂದು ಅತ್ಯು ಅತ್ಯುನ್ನತವಾದಂಥ ರೂಪ ಅವರು. ಅಂತ ಹತ್ತೊಂಬತ್ತು ಇಪ್ಪತ್ತನೇ ಶತಮಾನದಲ್ಲಿ ಇದ್ದಂಥ ಅವರು ಇವತ್ತು ಜಾತಿಯ ಒಂದು ಸಮಸ್ಯೆಗಳು ಕೆಲವೊಂದು ಹಳ್ಳಿಗಳಲ್ಲಿ ನಾವು ಕಾಣ್ತೇವೆ. ಆ ಜಾತಿ ಅನ್ನುವಂಥದ್ದು ಎಷ್ಟು ಪೆಡಂಭೂತವಾಗಿ ಆ ಜನಾಂಗದವರನ್ನ ಇವತ್ತು ಕೊಲ್ತಾ ಇದೆ, ಅವರನ್ನ ಅವರ ವ್ಯಕ್ತಿತ್ವವನ್ನು ನಾಶ ಮಾಡ್ತಾ ಇದೆ, ಅವರ ಮಾನಸಿಕವಾದಂಥ ನೋವಿಗೆ ಕಾರಣ ಆಗ್ತಾ ಇದೆ ಅಂತ. ಆದ್ರೆ ಹತ್ತೊಂಬತ್ತು ಇಪ್ಪತ್ತನೇ ಶತಮಾನದಲ್ಲಿ ಎಷ್ಟು ಭೀಕರವಾಗಿರ್ಬೋದು ಅಂತ. ಇವರು ಇರುವಂಥ ಈ ಜಾತಿಯ ಜನ ಮೂವತ್ತು ಪರ್ಸೆಂಟ್ ಅನ್ನುವಂಥವ್ರು ಇದ್ರು ಕೇರಳದಲ್ಲಿ. ಆ ಮೂವತ್ತರಷ್ಟು ಇರುವಂಥ ಸಂದರ್ಭದಲ್ಲಿ ಬಹಳ ಬುದ್ಧಿವಂತರ ರಾಜ್ಯ ಅಂತ ಕರ್ಸ್ಕೊಳ್ಳುವಂಥ ಕೇರಳದಲ್ಲೂ ಕೂಡ ಧರ್ಮವನ್ನು ಮುಂದಿಟ್ಕೊಂಡು, ಜಾತಿಯನ್ನು ಮುಂದಿಟ್ಕೊಂಡು ಶೋಷಣೆಯನ್ನು ಮಾಡ್ತಾ ಇದ್ರು. ಅಂತ ಶೋಷಣೆ ಮಾಡ್ತಾ ಇರುವಂಥ ಸಂದರ್ಭದಲ್ಲಿ ಇವರು ಬಹಳ ಮಾನವೀಯ ಸಂಬಂಧವನ್ನು ಯಾವುದೇ ರೀತಿಯಲ್ಲಿ ರಕ್ತ ಕ್ರಾಂತಿಯನ್ನ ಮಾಡದೆ ಅಹಿಂಸಾ ಮಾರ್ಗದ ಮೂಲಕ ಅದನ್ನ ಅವರ ಮನಸ್ಸನ್ನ ಪರಿವರ್ತನೆ ಮಾಡುವುದರ ಮೂಲಕ ಈ ಅಸ್ಪೃಶ್ಯರ ಬದುಕಿಗೂ ಕೂಡ ಒಂದು ಆತ್ಮ ಗೌರವ ಇದೆ, ನಮಗೂ ಕೂಡ ಒಂದು ಅಸ್ತಿತ್ವ ಇದೆ, ನಮಗೂ ಕೂಡ ಒಂದು ಬದುಕಿದೆ ಅಂತ ಹೇಳಿ ಸಮಾಜಕ್ಕೆ ತಿಳಿಸಿಕೊಡೋದ್ರ ಮೂಲಕ ತನ್ನ ಜನಾಂಗವನ್ನು ಉದ್ಧರಿಸಿದಂಥ ಒಬ್ಬ ಪ್ರವರ್ತಕ ಅಂತ ಯಾರು ಇದ್ದಿದ್ದೇ ಆದರೆ ಅದು ಬ್ರಹ್ಮಶ್ರೀ ನಾರಾಯಣ ಗುರುಗಳು ಅನ್ನೋದನ್ನ ನಾವು ಬಹಳ ಖುಷಿಯಿಂದ ಬಹಳ ಹೆಮ್ಮೆಯಿಂದ ಹೇಳ್ಬೋದಾದಂಥದ್ದು. ಯಾಕೆಂದ್ರೆ ನನಗೆ ಅನಿಸುತ್ತೆ ನಾರಾಯಣ ಗುರು ಅವರನ್ನ ಯಾವುದು ಜಾತಿಗೆ ಯಾವುದು ಧರ್ಮಕ್ಕೆ ಸೀಮಿತಗೊಳಿಸಲಿಕ್ಕೆ ಗೊಳಿಸುವಂಥ ಸಂಕುಚಿತತೆ ನಮಗೆ ಬೇಡ. ಅವರ ವ್ಯಕ್ತಿತ್ವ ಅನ್ನುವಂಥದ್ದು ಆಲದ ಮರದ ಹಾಗೆ ವಿಸ್ತಾರವಾಗಿರುವಂಥದ್ದು. ಅದಕ್ಕೆ ಮೂಲ ಕಾರಣ ಅವರ ಜೀವನ, ಜೀವನದ ಬಗ್ಗೆ ಅವರು ಸಾರಿರುವಂಥ ಏನು ಜೀವನ ತತ್ವ ಇದೆಯಲ್ಲ, ಅಂತ ಜೀವನ ತತ್ವವನ್ನು ಸಾರಿರುವಂಥ ಆಧ್ಯಾತ್ಮಿಕ ಗುರುವಾಗಿ, ಒಬ್ಬ ತಾತ್ವಿಕ ವ್ಯಕ್ತಿಯಾಗಿ, ಮಾನವೀಯತೆಯನ್ನು ಮೈಗೂಡಿಸಿಕೊಂಡಂಥ ಮೇಧಾವಿಯಾಗಿ ಅವರು ಗುರುತಿಸಿಕೊಂಡಂಥ ಬ್ರಹ್ಮಶ್ರೀ ನಾರಾಯಣ ಗುರು ಅವರ ಜಯಂತಿಯನ್ನ ಇವತ್ತು ಈ ಆಚರಿಸ್ತಾ ಇರುವಂಥದ್ದು ಬಹಳ ಅರ್ಥಪೂರ್ಣವಾದಂಥ ಕಾರ್ಯಕ್ರಮ ಇದು. ಯಾಕೆಂದ್ರೆ ನೀವು ರಾಮಕೃಷ್ಣ ಹೆಗಡೆಯವರ ಅನ್ನುವಂಥ ಮೌಲ್ಯಾಧಾರಿತ ರಾಜಕಾರಣಿಗಳನ್ನ ನೀವು ನೆನಪು ಮಾಡಿಕೊಂಡು ಮಾಡಿದೀರಂದ್ರೆ, ಯಾಕೆ ಯಾಕೆ ಮಾಡಿಲ್ಲ ಅಂತ ನಿಮ್ಮನ್ನು ಕೇಳೋರಿಲ್ಲ.
ನಾವು ಪರಮ ಭಕ್ತರು. ಇಲ್ಲ,
ಆದ್ರೂ ಕೂಡ ಆ ವ್ಯಕ್ತಿತ್ವಕ್ಕೆ ನೀವು ಬೆಲೆ ಕೊಡ್ತೀರಲ್ಲ, ಆ ವ್ಯಕ್ತಿತ್ವಕ್ಕೆ ಬೆಲೆ ಕೊಟ್ಟು ಒಂಬತ್ತರಿಂದ ತೊಂಬತ್ತಾಗ್ತಾರೆ ಜನ, ತೊಂಬ ತೊಂಬತ್ತರಿಂದ ಒಂಬೈನೂರು ಜನ ಆಗ್ತಾರೆ. ನಾವು ಜನಸಂಖ್ಯೆಯನ್ನು ಆಧರಿಸಿ ಕಾರ್ಯಕ್ರಮ ಯೋಜಿಸೋಕ್ಕಿಂತ ಕೇಳುವ ಮನಸ್ಥಿತಿ ಅನ್ನುವಂಥದ್ದು ಮುಖ್ಯ. ಆ ಕೇಳುವ ಮನಸ್ಥಿತಿ ಇದ್ದಾಗ ನಮಗೆ ಮೂರೇ ಇದ್ರೂ ಕೂಡ ಅದು ಮುನ್ನೂರಕ್ಕೆ ಮೂರು ಸಾವಿರಕ್ಕೆ ಲೆಕ್ಕ.
ಲಕ್ಷಕ್ಕೆ ಹೋಗ್ತಾರೆ.
ಹಾಗಾಗಿ ಅಂತ ಒಂದು ಯೋಜನೆ ಅನ್ನುವಂಥದ್ದು ನಾನು ಕೃಷ್ಣ ಅವ್ರ ಬಗ್ಗೆ ಬೇರೆಯವ್ರ ಬಾಯಿಂದ ಕೇಳಿದ್ದೆ, ಬಹಳ ಬುದ್ಧಿವಂತರು ಅಂತ, ಬಹಳ ವಿಚಾರವಂತರು ಅಂತ, ಬಹಳ ತಿಳುವಳಿಕೆ ಇರುವಂಥವ್ರು ಅಂತ.
ಈಗ ಈಗ ನೇರವಾಗಿ ಕೇಳಿ.
ಅಂಥವ್ರನ್ನ ಇವತ್ತು ನೋಡುವಂಥ ಸೌಭಾಗ್ಯ ನನಗೆ ಸಿಕ್ಕಿದೆ. ಆದ್ರಿಂದ ನಾನು ಬಹಳ ಖುಷಿ ಪಡ್ತೇನೆ. ಇನ್ನು ಮುಂದಿನ ದಿನಗಳಲ್ಲೂ ಕೂಡ ಬೇರೆ ಬೇರೆ ಕಾರ್ಯಕ್ರಮಗಳನ್ನ, ಬೇರೆ ಬೇರೆ ಜಯಂತಿಗಳನ್ನ ನೆನಪು ಮಾಡಿಕೊಳ್ಳೋದ್ರ ಮೂಲಕ ಗಣಪತಿಯಪ್ಪನವರ ಮಗ ಅನ್ನುವಂಥವ್ರು ಗಣಪತಿಯಪ್ಪನವರ ಹೆಸರಿನಲ್ಲಿ ಒಂದು ಟ್ರಸ್ಟನ್ನು ಮಾಡಿದ್ದಾರೆ. ಆ ಟ್ರಸ್ಟಿನ ಮೂಲಕ ಜನಪರವಾದಂಥ ಮತ್ತು ಜನರಿಗೆ ಉಪಯೋಗವಾಗಬಲ್ಲಂಥ ಕಾರ್ಯಕ್ರಮ. ಅದರಲ್ಲೂ ಕೂಡ ನನಗೆ ಈ ಒಂದು ಗೊಬ್ಬರದ ವಿಚಾರ ಬಗ್ಗೆ ಅವರು ಹೇಳಿರುವಂಥದ್ದು, ಯಾಕೆಂದ್ರೆ ನನಗೆ ಇಪ್ಪತ್ತನೇ ಶತಮಾನದಲ್ಲೇ ನಾರಾಯಣ ಗುರು ಅವರು ಹೇಳಿದಾರಲ್ಲ, ಕೃಷಿ ಕೈಗಾ ವ್ಯಾಪಾರ ಮತ್ತು ಕೈಗಾರಿಕೆ ಬಹಳ ಅದ್ಭುತವಾಗಿರುವಂಥದ್ದು. ಯಾಕೆಂದ್ರೆ ಅವ್ರಿಗೆ ಗೊತ್ತಿದೆ, ಸಾಂಪ್ರದಾಯಿಕ ಸ್ಥಿತಿಯಲ್ಲೇ ನಾವು ಇದ್ದು ಬಿಟ್ರೆ ನಮ್ಮ ಬದುಕನ್ನು ಕಟ್ಕೊಡಲ್ಲ ಬೇಸಾಯ. ನಮ್ಮ ಬದುಕಿಗೆ ಆರ್ಥಿಕ ಭದ್ರತೆ ಬೇಕು ಅಂದ್ರೆ ಅದು ಒಂದು ಕೈಗಾರೀಕರಣದ ರೀತಿಯಲ್ಲಿ ತಂತ್ರಜ್ಞಾನ ಅನ್ನುವಂಥದ್ದು ಬೇಕು ಅಂತ ಗಾಂಧೀಜಿಯವರು ಕೂಡ ಈ ಮಾತನ್ನು ಒಪ್ಕೊಳ್ತಾರೆ. ಯಾಕೆಂದ್ರೆ ಕೃಷಿಯಲ್ಲಿ ನೀವು ತಂತ್ರಜ್ಞಾನವನ್ನ, ಆದ್ರೆ ತಂತ್ರಜ್ಞಾನ ಅನ್ನುವಂಥದ್ದು ಮಾನವ ಶಕ್ತಿಯನ್ನು ಪೋಲ್ ಮಾಡಬಾರ್ದು ಅಂತ ಹೇಳ್ತಾರೆ ಗಾಂಧೀಜಿಯವರು ಕೂಡ.
ಮಾನವ ಶಕ್ತಿ ಅನ್ನುವಂಥದ್ದು ಅಪವ್ಯಯ ಆಗಬಾರ್ದು ಅಥವಾ ಆ ಒಂದು ಶ್ರಮಿಕರ ಬಲ ಅನ್ನುವಂಥದ್ದು ಕುಂದಿಸುವ ಹಾಗಿರಬಾರ್ದು ಅಂತ. ಹಾಗಾಗಿ ಇವತ್ತೇನು ಕೃಷಿ ಪ್ರಧಾನವಾದಂಥ ಭಾರತಕ್ಕೆ ರೈತರು ಬದುಕಬೇಕು. ಯಾಕೆಂದ್ರೆ ನಾವು ರೈತರು ದೇಶದ ಬೆನ್ನೆಲುಬು ಅಂತ ಹೇಳಿ ಅಷ್ಟೇ ಹೇಳ್ಕೊಳ್ತಾ ಬಂದ್ರೆ ಆ ಒಂದು ಕೃಷಿ ಅನ್ನುವಂಥದ್ದು, ಆ ಕೃಷಿಕರು ಅನ್ನುವಂಥವ್ರು ಒಂದು ಆರ್ಥಿಕ ಬಲಾಢ್ಯತೆಯನ್ನು ಪಡೀಲಿಕ್ಕೆ ಸಾಧ್ಯ ಇಲ್ಲ. ಅವರು ಕೂಡ ಉಳಿದಂಥವರ ಹಾಗೆ ಆರ್ಥಿಕ ಬಲವನ್ನು, ಯಾಕಂದ್ರೆ ಇವತ್ತು ಸ್ಪರ್ಧಾತ್ಮಕ ಜಗತ್ತು, ಈ ಸ್ಪರ್ಧಾತ್ಮಕ ಜಗತ್ತು ಇರುವಂತ ಈ ಸಂದರ್ಭದಲ್ಲಿ ನಾವು ಸ್ಪರ್ಧೆಗೆ ನಮ್ಮನ್ನು ಒಟ್ಕೊಳ್ಳಿಲ್ಲ ಅಂದ್ರೆ, ಆ ಸ್ಪರ್ಧೆಗೆ ನಾವು ನಮ್ಮದೇ ಆದಂಥ ಒಂದು ಕೊಡುಗೆಯನ್ನು ನೀಡಿಲ್ಲ ಅಂದ್ರೆ ನಾವು ಆ ಸ್ಪರ್ಧೆಯಲ್ಲಿ ಭಾಗವಹಿಸ್ಲಿಕ್ಕೆ ಸಾಧ್ಯ ಇಲ್ಲ. ಹಾಗಾಗಿ ಆ ಸ್ಪರ್ಧಾತ್ಮಕ ಜಗತ್ತಿನಲ್ಲಿ ಕೃಷಿಕರಾಗಿರುವಂಥ ನಾವು ಏನಾದರೂ ಇವತ್ತು ನಮ್ಮ ಕೃಷಿಯನ್ನು ಭದ್ರ ಮಾಡ್ಕೊಳ್ಬೇಕು, ನಮಗೊಂದು ಆರ್ಥಿಕ ಬಲ ಬರಬೇಕು ಅಂದ್ರೆ ಅಲ್ಲಿ ನಾವು ತಂತ್ರಜ್ಞಾನವನ್ನು ಅಳವಡಿಸ್ಕೊಳ್ಬೇಕು ಅನ್ನುವಂಥ ಮಾತು. ಆ ತಂತ್ರಜ್ಞಾನ ಅಳವಡಿಸ್ಕೊಳ್ಳೋದ್ರ ಮೂಲಕ ವ್ಯಾಪಾರದ ಜಗತ್ತನ್ನು ನಾವು ಪ್ರವೇಶ ಮಾಡ್ಲಿಕ್ಕಾಗುತ್ತೆ. ಯಾಕೆಂದ್ರೆ ಎಲ್ಲ ಪ್ರಾಡಕ್ಟ್ಗಳು ಕೂಡ ಇವತ್ತು ತಂತ್ರಜ್ಞಾನದ ಕಾರಣದಿಂದ ಕಡಿಮೆ ಬೆಲೆಗೆ ಸಿಗ್ತಾ ಇರುವಾಗ ನಾವು ಹೆಚ್ಚಿಗೆ ಬೆಲೆಯನ್ನ ಮಾಡಿದ್ರೆ ಕೊಂಡ್ಕೊಳ್ಳುವಂಥ ಗಿರಾಕಿಗಳನ್ನು ಹುಡುಕೋದು ಬಹಳ ಕಷ್ಟ ಆಗುತ್ತೆ ನಮಗೆ. ಯಾಕೆಂದ್ರೆ ಇವತ್ತು ಆಕರ್ಷಣೆ ಇದೆ, ಆಮೇಲೆ ವಸ್ತುಗಳ ಗುಣಮಟ್ಟ ಅನ್ನುವಂಥದ್ದು ಇದೆಯೋ ಇಲ್ಲೋ ಗೊತ್ತಿಲ್ಲ, ಆದ್ರೆ ನೋಡ್ಲಿಕ್ಕೆ ಆಕರ್ಷಣೆ ಇದೆ. ಆದ್ರೆ ನೋಡ್ಲಿಕ್ಕೆ ಆಕರ್ಷಣೆ ಇರುವಂತ ಸಂದರ್ಭದಲ್ಲಿ ಜಗತ್ತು ಅನ್ನುವಂಥದ್ದು ಹೊರಗಿನ ರೂಪಕ್ಕೆ ಬಹಳ ಬೆಲೆ ಕೊಡುತ್ತೆ. ಆ ಹೊರಗಿನ ರೂಪಕ್ಕೆ ಬೆಲೆ ಕೊಡುವಂತ ಸಂದರ್ಭದಲ್ಲಿ ನಾವು ಆ ಸ್ಪರ್ಧಾತ್ಮಕ ಜಗತ್ತಿನಲ್ಲಿ ಭಾಗವಹಿಸಿಲ್ಲ ಅಂತ ಹೇಳಿ ಭಾಗವಹಿಸಬೇಕು ಅಂದ್ರೆ ನಾವು ತಂತ್ರಜ್ಞಾನವನ್ನ ಅಳವಡಿಸ್ಕೊಳ್ಳೇಬೇಕು. ಹಾಗಾಗಿ ಇಪ್ಪತ್ತನೇ ಶತಮಾನದಲ್ಲಿ ಇದ್ದಂತ ನಾರಾಯಣ ಗುರು ಅವರು ನಾವು ಕೃಷಿಯನ್ನ ಒಂದು ವ್ಯಾಪಾರವಾಗಿ, ಕೃಷಿಯನ್ನ ನಾವು ಒಂದು ಕೈಗಾರಿಕೆಯಾಗಿ, ಕೈಗಾರಿಕೆ ರೀತಿಯ ತಂತ್ರಜ್ಞಾನವನ್ನು ಅಳವಡಿಸಿಕೊಂಡು ನಾವು ನಮ್ಮ ಕೃಷಿಯನ್ನ ನಾವು ವಿನ್ಯಾಸಗೊಳಿಸಿದಾಗ ಅದು ವ್ಯಾಪಾರೀಕರಣಕ್ಕೆ ಯೋಗ್ಯ ಆಗುತ್ತೆ, ನಮ್ಮ ಸರಕುಗಳಿಗೆ ಬೆಲೆ
ನ್ಯೂಸ್ ರೆಡಿ ಮಾಡಿ ಹಾಕ್ತೀನಿ ಗ್ರೂಪಲ್ಲಿ. ನಂಬರ್ ಹೇಳಿ ವಾಟ್ಸಪ್ಪಲ್ಲಿ. ನಂಬರ್ ಕೊಡಿ, ಕೊಡ್ತೀನಿ. ಹೇಳಿ.
ತೊಂಬತ್ತಾರು ತೊಂಬತ್ತಾರು
ಬರುತ್ತೆ. ಆ ಸರಕುಗಳನ್ನ ನಾವು ಮಾರಾಟ ಮಾಡ್ಲಿಕ್ಕೆ ಜಾಸ್ತಿ ಆದಾಗೆ ನಮ್ಮ ಕೈಗೆ ಹಣ ಬರುತ್ತೆ, ಆ ಮೂಲಕ ನಾವು ಬಲಾಢ್ಯರಾಗ್ಬೋದು ಅನ್ನೋದನ್ನ ಇಪ್ಪತ್ತನೇ
ಹಾಂ,
ಅರವತ್ತ್ಮೂರು ತೊಂಬತ್ತಾರು ಇಪ್ಪತ್ತೊಂಬತ್ತು ತೊಂಬತ್ತೈದು.
ಶತಮಾನದಲ್ಲೇ ನಾರಾಯಣ ಗುರು ಅವರು ಕೃಷಿಕರಿಗೆ ಒಂದು ಈ ಒಂದು ಸಂದೇಶವನ್ನು ಕೊಟ್ಟಿದ್ದಾರೆ. ಅಂದ್ರೆ ಮುಂದಿನ ದಿನಗಳಲ್ಲಿ ಕೃಷಿ ಅನ್ನುವಂಥದ್ದು ಈ ಮಾರ್ಗದಲ್ಲಿ ಸಾಗಬೇಕು ಅನ್ನುವಂಥ
ನಿಮ್ಮ ಹೆಸರು?
ಹಾಂ,
ಸೂಚನೆ ಕೂಡ ಇದೆ.
ಏನು ಹೆಸರು?
ಪಾರ್ವತಿ.
ಹಾಂ.
ಹಾಗಾಗಿ ಆಧ್ಯಾತ್ಮಿಕ ಚಿಂತಕರಾಗಿ, ಆಮೇಲೆ ದಾರ್ಶನಿಕರಾಗಿ, ಒಬ್ಬ ಕೃಷಿ ವಿಜ್ಞಾನಿಯಾಗಿ, ಸಮಕಾಲೀನ ಒಂದು ಬದುಕು ಅನ್ನುವಂಥದ್ದು ಯಾವ ದಿಕ್ಕಿನ ಕಡೆಗೆ ಸಾಗಬೇಕು ಅನ್ನುವಂಥ ಸೂಚನೆಯನ್ನು ಕೊಡುವಂಥ ಒಬ್ಬ ದಾರ್ಶನಿಕನಾಗಿ ಒಂದು ವಿಶಿಷ್ಟತೆಯನ್ನು ಮೈಗೂಡಿಸಿಕೊಂಡಿರುವಂಥ ಇಂಥ ಅಪರೂಪದ ವ್ಯಕ್ತಿಯನ್ನ ಇವತ್ತು ಇರುವಂಥ ಈ ಸಭಿಕರಿಗೆ ತಾವು ಪರಿಚಯಿಸಿಕೊಟ್ಟಿದ್ದೀರಾ.
ಹಾಂ.
ಈ ಒಂದು ವಿಚಾರದಲ್ಲಿ ಈ ನಾನು ತಮಗೆ ಧನ್ಯವಾದಗಳನ್ನು ಹೇಳ್ತಾ, ಮುಂದಿನ ದಿನಗಳಲ್ಲೂ ಕೂಡ ಇಂಥ ಕಾರ್ಯಕ್ರಮಗಳು ಕೂಡ ಇನ್ನೂ ಹೆಚ್ಚೆಚ್ಚಾಗಿ ಬರಲಿ ಅನ್ನುವಂಥ ಅಭಿಪ್ರಾಯವನ್ನು ನಾನು ವ್ಯಕ್ತಪಡಿಸ್ತಾ ತಮ್ಮೆಲ್ಲರಿಗೂ ಕೂಡ ನಾನು ಧನ್ಯವಾದಗಳನ್ನು ಹೇಳ್ತೇನೆ.
ಯಶಸ್ವಿಯಾಗಲಿ.
ಜೈ ಕನ್ನಡಾಂಬೆ, ಜೈ ಜಗನ್ನಾಥ.